ಯಾರು?
ನಿಮ್ಮ MLA ನಿಮ್ಮವರೇ ಇದ್ದಾರೆ.
ಹೌದ್ರಿ.
ಮತ್ತು ಅವರು
ಇಲ್ಲ, ಅವರಿಗೆ ನಾನು ಗಮನಕ್ಕೆ ತರ್ತೀನಿ ಅಂತ ಹೇಳಿಲ್ಲ. ನಮ್ಮ ನಗರ ಶಾಸಕರ ಗಮನಕ್ಕೂ ಈ ವಿಷಯವನ್ನು ತಂದು ಅವರು ಬೇಕಾದ ವಿಧಾನಸೌಧ ಮಾತಾಡಲಿ ಹೋಗಿ. ಶಾಸಕರು ನಮ್ಮ ಪಾರ್ಟಿಯವರು ಅದಾರಲ್ಲ, ವಿರೋಧ ಪಕ್ಷದಾಗ ಅದಾರ, ವಿರೋಧ ಪಕ್ಷದ ನಾಯಕರಿಗಿಂತ ಹೆಚ್ಚು ಕೆಲಸ ಮಾಡತ್ತಾರ ಈ ಸದ್ದ.
ಅವರೇ ತಂದು ಕೂರಿಸಿದ್ರ ಅಲ್ಲ, ಉಪ ನೋಂದಣಾಧಿಕಾರಿ ಏನು ಆರೋಪ ಮಾಡಲ್ಲ, ಅವರೇ ತಂದು ಕೂರಿಸಿದ್ರ ಅವ್ರನ್ನ.
ವಿರೋಧ ಪಕ್ಷ ಅದೇ ಹೇಳಿಲ್ಲ ಸರ್, ವಿರೋಧ ಪಕ್ಷ ಆಡಳಿತ ಪಕ್ಷ ಸೇರಿಯಾದ ಅನ್ಸಾತ ನನಗೆ. ಒಂದು ಗೊತ್ತಿಲ್ಲ ಸರ್, ಇದು ತಾಲೂಕಾ ಉಪ ನೋಂದಣಾ ಅಧಿಕಾರಿ, ಇದರಲ್ಲಿ 3 ಮಂದಿ ಶಾಸಕರು ಬರ್ತಾರೆ. ಒಂದು Bijapur, ತಿಕೋಟ, ಸಾರಿ ಬಬಲೇಶ್ವರ, ಆಮೇಲೆ ನಾಗಠಾಣ. 3 ಶಾಸಕರು ಸಂಬಂಧಪಟ್ಬಿಡ್ತು. ಇದ್ರಾಗ ಯಾರ್ಯಾರು ಸಪೋರ್ಟ್ ಮಾಡಿ ತಂದಾರೋ ಅದು ಗೊತ್ತಿಲ್ಲ ನನಗೆ. ಆದ್ರೆ ನಾನು ಇನ್ನಾಗಲಿ ಹೇಳಿದ್ರಲ್ಲ, ಈ ಶಾಸಕರು ಗಮನಕ್ಕೆ ಅದನ್ನು ನಾನು ಎಲ್ಲ ಬರೆದು ಮಾಹಿತಿ ಕೊಟ್ಟು ಅವರಿಗೆ ಒಂದು ಕಾಪಿ ಕೊಟ್ಟು ಕಳಿಸ್ತೀನಿ. ನಾನು ಏನು ಮುಖ್ಯಮಂತ್ರಿ ಮತ್ತು ಕಂದಾಯ ಸಚಿವರಿಗೆ ಬರೆಯಮದೀನಿ, ಅದನ್ನು ಅವರಿಗೆ ಕೊಡೋ ಒಂದು ಕಾಪಿ ಕೊಡ್ತೀನಿ. ಅವರು ಹೋಗಿ ವಿರೋಧ ಪಕ್ಷದ ಸ್ಥಾನದಾಗ ನೀ ಅಲ್ಲಿ ವಿಧಾನಸಭೆಯೊಳಗೆ ಚರ್ಚೆ ಮಾಡಲಿ, ಅದಕ್ಕೆ ಅವರು ಪ್ರಶ್ನೆ ಮಾಡಲಿಲ್ಲ, ಏನು ತೊಂದರೆ ಅದು, ಅವರು ಸಹಾಯ ಬೇಕೇ ಆಗ್ತದೆ ಇದಕ್ಕೆ. ಆದ್ರೆ ನಾನು ಅಸಹಾಯಕಲ್ಲ, ಸಹಾಯ ಬೇಕಾದ್ರೆ ನಾನು ಹೋರಾಟ ಮಾಡ್ತೀನಿ.
ಸರ್ ಇದು ಸರ್ ಇದರಲ್ಲಿ ಇರೋರೆಲ್ಲರೂ ರಾಜಕಾರಣಿಗಳು, ಇದು ತಾರ್ಕಿಕ ಅಂತ ಕಾಣ್ತದೆ.
ಇದ್ರಾಗೇನು ಎರಡನೇ ಯಾರಿಗ್ರಿ
ಇದ್ರಾಗೆಲ್ಲ ಭೂಮಾಫಿಯಾರು ಇರೋರು ರಾಜಕಾರಣಿಗಳು.
ಭೂಮಾಫಿಯಾದವ್ರು ಎಲ್ಲರಿಗೂ ಒಂದು ದಂಡಿಗೆ ಹಚ್ಚಿ ಬಿಡೋದು ಈ ಸಲ. ಅವ್ರನ್ನ ಪೂರ್ತಿ ಹುಟ್ಟು ಅಡಗಿಸಿ ಬಿಡೋದು. ಮೊದ್ಲು ಹೆಂಗೆ ಪೈಲೆ ಬರ್ದಾಕರ ಉತ್ತಾರಿಲ್ಲಿ ಯಾವ ಲಪಡ ಆಗ್ತಿದ್ದಿಲ್ಲ, ಹಂಗೆ ಮಾಡೋತಾನೆ ಬಿಡೋದಿಲ್ಲ ಇದಕ್ಕೆ. ನೋಡತ್ರಿ ಇನ್ನೊಂದು 2-3 ನಿಮ್ಮ ಇನ್ನೊಂದು 2-3 ಪ್ರೆಸ್ ಮೀಟ್ನಾಗ ಏನೇನು ಹಾಕೋದು ಗೊತ್ತಾಕ ಒಂದು ತಿಂಗಳಾಗ ಮತ್ತೊಂದು ಈ ಹೋಗಿ ಬೆಂಗ್ಳೂರಿಗೆ ಹೋಗಿ ಬರ್ತೀನಿ. ಬೆಂಗಳೂರಿಗೆ ಹೋಗಿ ಸಿದ್ದರಾಮಯ್ಯ ಸಾಹೇಬ್ರ ಮನೆಗೆ ಕೊಟ್ಟು ಬಂದ್ಮ್ಯಾಗ ಮತ್ತೊಂದು ಸಲ ನಿಮ್ಮ ಜೊತೆ ಸೇರ್ತೀನಲ್ಲ, ಅವಾಗ ವಿಷಯಗಳನ್ನ ಹಂಚ್ಕೋತೀನಿ. ಕೊನೆಯದಾಗಿ ನಾನು ಹೇಳುವಂಥದ್ದಂದ್ರೆ, ಇದು ಇತ್ಯರ್ಥ ಆಗುವವರೆಗೆ ನಾನು ಬಿಡಂಗಿಲ್ಲ. ಇದು ಪೂರ್ತಿ ಅದೇನು ಜಮೀನು ಕಳ್ಕೊಂಡವರು, ಪ್ಲಾಟ್ ಕಳ್ಕೊಂಡವ್ರು ಆದ್ರೆ ಅವ್ರ ನ್ಯಾಯ ಸಿಗುವವರೆಗೆ ನಾನು ಹೋರಾಟ ಮಾಡ್ತೀನಿ. ಇದು ಇಷ್ಟಕ್ಕೆ ಕೈ ಬಿಡುವಂಥದ್ದಲ್ಲ. ಅವರವ್ರ ಜಮೀನು ಅವ್ರು ಪಡೆಯುವವರೆಗೆ ಮತ್ತು ಅವರವರು ಮಾಲಕರಿಗೆ ಮೂಲ ಆಸ್ತಿದಾರಿಗೆ ಸಿಗುವವರೆಗೆ ಕೂಡ ಎಲ್ಲ ಹಂತದ ಹೋರಾಟಗಳನ್ನು ಮಾಡಲಿಕ್ಕೆ ನಾನು ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀನಿ, ನಾನು ತಯಾರಾದೀನಿ. ಅದು
ನೊಂದವರು ಮತ್ತು ಹೊಸಕ್ಕ ನೊಂದವರು
ಒಂದು ತಿಂಗಳಲ್ಲಿ ಶಿವಡಿಗೆ ಹೋಗ್ಬೇಕು ಸರ್. ಹೋಗದೇ ಇದ್ರೆ ನಾನು ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಧರಣಿ ಮತ್ತು ಸತ್ಯಾಗ್ರಹವನ್ನು ಹೂಡ್ತೀನಿ.
ಈಗ ನೊಂದವರು.
ಅವ್ರಿಗೆ ಏನ್ರೆ ಆತಂಕ ಇತ್ತು, ಗುಂಡಾಗಳದಿಂದ ಬೆದರಿಕೆ ಧಮಕಿಗಳು ಬರ್ತಿದ್ದು ಅಂದರೂ ಕೂಡ ಅವರು ಯಾರ್ದು ಹೆಸರು ನಾನು ಹೊರಗೆ ತೆಗಿಯಂಗಿಲ್ಲ. ಅವ್ರು ಬಂದು ನನ್ನ ಸಂಪರ್ಕ ಮಾಡ್ಬೋದು, ನನಗೆ ಫೋನ್ ಹಚ್ಚಿ ಅಥವಾ ನಮ್ಮ ಯಾರಾದರೂ ನಮ್ಮ ಸ್ನೇಹಿತರ ಮುಖಾಂತರ ಬಂದು ಭೇಟಿ ಆದ್ರೆ ಹೆಸರು ಬಹಿರಂಗ ಪಡಿಸಂಗಿಲ್ಲ. ಆದ್ರೆ ನನಗೂ ಒಂದು ಸ್ವಲ್ಪ ಮಾಹಿತಿ ಬೇಕು, ಯಾರ್ಯಾರಿಗೆ ಆಗ್ಯದ. ನಾಳೆ ಪೊಲೀಸ್ ಯಾರು ಬಿಟ್ಟು ಮತ್ತೆ ಯಾರಿಗೆ ಹೋಗ್ತಾನೆ ಏನು ಮಾಡೋಕ್ಕಾಗದ್ರಿ. ಮತ್ತು ಕೆಲವ್ರು ರಿಜಿಸ್ಟ್ರಿ ಮಾಡಿಲ್ಲ ಸರ್, ಅಂಜಿ ಕೇಸ್ ರಿಜಿಸ್ಟ್ರಿ ಮಾಡಿಲ್ಲ. ಕೆಲವು ಸರ್ಕಾರಿ ನೌಕರಸ್ಥರು ಕೆಲವು ಮಾಡಿಲ್ಲ, ಆ ಕೆಲವ್ರು ಮಾಡ್ಯಾರ. ನಿಮ್ಗೆ ಈಗ ರಿಟೈರ್ಡ್ ಆದ್ಮೇಲೆ ಈಗ ಹೇಳತ್ತಾರ. ಈಗ ನಮ್ಮಲ್ಲಿ ಕೆಲವು ರಿಟೈರ್ಡ್ ಮೇಲೆ ನಮ್ಮ Pattanashetti ಅಂತಿದ್ರಲ್ಲ, ಅವ್ರ ಹೆಸರು ಹಾಕ್ಬೇಡ್ರಿ. ಅವ್ರು ರಿಟೈರ್ಡ್ ಆದ್ಮೇಲೆ ಹೇಳತ್ತಾರ, ನನ್ನೊಂದು ಪ್ಲಾಟ್ ಮತ್ತೊಬ್ರು ಮಾರ್ಯಾರ ಸಾಹೇಬ್ರ ಈ ಸರ್.
ಸರ್ ಈಗ ಸರ್ ಈ ಹಿಂದೆನೂ ತಾವು ಸರ್ ಈ ಹಿಂದೆ ತಾವು ಸಿಒಡಿ ತನಿಖೆಗೆ ಆಗ್ರಹ ಮಾಡಿದ್ರಿ.
ನನ್ನ ಉತ್ತಾರಿಗಳೆಲ್ಲ ಕರೆಕ್ಟ್ ಅದಾವ್ರಿ. ಹೌದ್ರಿ,
ಆಮೇಲೆ ಅದು 6 ತಿಂಗಳ ಅವನೇನೋ ವರ್ಗಾವಣೆ ಮಾಡಿದ್ರ ಅಂತ ಹೇಳಿದ್ರಿ.
ಆ ಬಳಿಕೂ ಹಿಂಗ ನಡೆದೈತು. ಆಗಿಂದ ಯಾಕೆ ನೀವು ನಿರಂತರ ಹೋರಾಟ ಮಾಡ್ಲಿಲ್ಲ?
ಇಲ್ಲಿ ಈ ಸಲ ಬಿಡಂಗಿಲ್ಲ ತಿಳಿಲ್ಲ.
ಈಗ ಯಾಕೆ ಮತ್ತೆ ನೀವು ಹೋರಾಟದ ಎಚ್ಚರಿಕೆ ಕೊಡತ್ತೀರಿ?
ಅಲ್ಲಲ್ಲ, ಈಗ ನಾನು ಏನು ಹೇಳೇನ್ರಿ, ಈ ಯಾರ್ದು ಹಿತಾಸಕ್ತಿ ಇಲ್ಲ, ಯಾರ್ದು ಒತ್ತಾಯ ಇಲ್ಲ ನನಗೆ.
ಇದರಿಂದ ಹಿತಾಸಕ್ತಿ ಏನಾದ್ರು ಐತೆ ತಮ್ದು?
ಸ್ವಲ್ಪ ನಾನು ರಾಜಕಾರಣದಾಗ ಸ್ವಲ್ಪ ಬಿಜಿ ಆದೆ ಅವಾಗ. ಬರೋಬ್ಬರ ಆಯಿತು, ಸಬ್ರೆಷ್ಟು ಚೇಂಜ್ ಹೆಚ್ಚು ಕಮ್ಮಿ ಆಗೋಣ ಆಗೈತೆ ಮಾಡಿದ್ದೆ. ಮತ್ತು ಬೇರೆ ಬೇರೆ ನೋಡಿಲ್ಲ, ಪ್ರೆಸ್ ಮೀಟ್ಗಳು ಮಾಡಿಲ್ಲ ನಾನು. ಟಿಕೆಟ ಹೋರಾಟ, ಎಲೆಕ್ಷನ್ ನಿಂದಿರಬೇಕು, ಆ ಕಡೆ ಸಾರ್ವಜನಿಕ ಕೆಲಸ, ಪಕ್ಷದ ಕೆಲಸ ಮಾಡ್ಕೊತಿದ್ದೆ. ಆದ್ರೆ ಈ ಸಲ ಮಾತ್ರ ಬಿಡಂಗಿಲ್ಲ. ಈ ಸಲ ಯಾವುದೇ ಹಂತಕ್ಕೆ ಹೋಗಿ ಮುಟ್ಟಲಿಕ್ಕೆ, ಅದು ಯಾವುದೇ ಹಂತಕ್ಕೆ ಹೋಗಿ ಮುಟ್ಟರು ಕೂಡ ಅವ್ರಿಗೆಲ್ರಿಗೂ ಕೂಡ ನ್ಯಾಯ ಸಿಗುವವರೆಗೆ ನಾನು ಹೋರಾಟ ನಿಲ್ಸಂಗಿಲ್ಲ. ಆ ದಂಡಿಗೆ ಹಚ್ಚಿ ಬಿಡ್ತೀನಿ ಸರ್. ಈಗ ಸ್ವಲ್ಪ ನಾನು ಫ್ರೀ ಖಾಲಿ ಅದೀನಿ, ಏನು ಬೇರೆ ಪ್ರಕಾರ ಕೆಲಸ ಇಲ್ಲ.
ನಿಮ್ಮವರೇ MLA ಇದ್ದಾರೆ ಸರ್ ಈಗ. ನಿಮ್ಮ MLAನೇ ಇದ್ದಾರೆ ಈಗ.